Hey guys, welcome back to Gracewith Hema Shetty. ಹೇಗಿದ್ದೀರಾ? Hope you are doing extremely well. Guys, ಇವತ್ತೊಂದು ಸ್ಪೆಷಲ್ ಅಂದ್ರೆ ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಅದ್ ಯಾವ್ದ್ರ ಬಗ್ಗೆ ಅಂದ್ರೆ ಎಂತ ಗೊತ್ತುಂಟಾ ಗೈಸ್? ಬಲೆ ಬಲೆ ಬಲೆ. ಯಾವ ವಿಡಿಯೋ ಅಂದ್ರೆ, ಇವತ್ತು ನಾನು ಈ ಕಂಪ್ಲೀಟ್ ವಿಡಿಯೋವನ್ನು ನಮ್ಮ ಒಂದು ತುಳುನಾಡಿನ ಹೆಮ್ಮೆಯ, ಪಟ್ಪಟ ಅಂತ ಮಾತಾಡೋ ನಮ್ಮ ಬಿಗ್ ಬಾಸ್ ಕ್ವೀನ್, ತುಳುನಾಡಿನ ಹೆಮ್ಮೆಯ
ತುಳುವ ಹುಡುಗಿ
ರಸಗುಲ್ಲ ರಕ್ಷಿತಾ ಹಾಗೆ ಪಟಾಕಿ ರಕ್ಷಿತನ ಬಗ್ಗೆ. ಅಂದ್ರೆ ಈ ವೀಕ್ ಫಿನಾಲೆ ವೀಕ್ ಅಂತಾನೆ ಹೇಳ್ಬೋದು. ಈಗಾಗಲೇ ನೀವೆಲ್ಲರೂ ಬಿಗ್ ಬಾಸ್ ನೋಡಿರ್ತೀರಾ. ವ್ಲಾಗ್ ತುಂಬಾ ತುಂಬಾ ರಿಕ್ವೆಸ್ಟ್ ಮೇರೆಗೆ ನಾನು ಈ ವ್ಲಾಗ್ ಮಾಡ್ತಾ ಇರೋದು. ತುಂಬಾ ಜನ ನನಗೆ ಲೈವ್ ಅಲ್ಲಿ ಹಾಗೆ ಕಮೆಂಟ್ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದಾರೆ, ಈ ವ್ಲಾಗ್ ಮಾಡಲೇಬೇಕು ಅಂತ.
ನನಗೆ ಈ ವ್ಲಾಗ್ ಮಾಡೋಕ್ಕೆ ತುಂಬಾ ತುಂಬ ಖುಷಿ ಆಗುತ್ತೆ. ಅದರಲ್ಲೂ ಒಂದು ತುಳುನಾಡಿನ ತುಳುವ ಹೆಣ್ಣು ಮಗಳಾಗಿ, ಒಂದು ಯೂಟ್ಯೂಬರ್ ಆಗಿ ಕನ್ನಡ ಬಿಗ್ ಬಾಸ್ಗೆ ಹೋಗಿ ತುಂಬಾ ತುಂಬ ಚೆನ್ನಾಗಿ ಆಟ ಆಡಿ ಇವಾಗ ಫೈನಲ್ಗೆ ಬಂದಿದ್ದಾರೆ. ಸೊ ಅವರಿಗೆ ಸಪೋರ್ಟ್ ಮಾಡೋಕ್ಕೆ ತುಂಬಾ ತುಂಬ ಖುಷಿ ಆಗುತ್ತೆ.
ಬಾಸ್ ಅಲ್ಲಿ ಅವರು ಪಟ್ಪಟ ಅಂತ ಮಾತಾಡೋದ್ರಿಂದ ಅವರಿಗೆ ಪಟಾಕಿ ರಕ್ಷಿತಾ ಅಂತ ಅವರಿಗೆ ಅವರೇ ಟೈಟಲ್ ಕೊಟ್ಕೊಂಡಿದ್ದಾರೆ. ಸೊ ತುಂಬಾನೇ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಎಲ್ಲರಿಗೂ ಒಂದು ಒಳ್ಳೆ ಟಕ್ಕರ್ ಕೊಡ್ತಾ ಇದ್ದಾರೆ. ನಾನು ಯಾಕೆ ರಕ್ಷಿತನ ಬಗ್ಗೆ ವಿಡಿಯೋ ಮಾಡೋಣ ಅಂತ ಡಿಸೈಡ್ ಮಾಡಿದೆ ಅಂದ್ರೆ, ರಕ್ಷಿತಾ ಮತ್ತು ನನ್ನ ನೇಚರ್ ಆಲ್ಮೋಸ್ಟ್ ಸೇಮ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ ಎಷ್ಟೇ ಹೈಪರ್ ಆಗಿ ಆಡ್ತಾ ಇರ್ಬೋದು, but yet she is a very good kind hearted, very good soul ಅಂತಾನೆ ಹೇಳ್ಬೋದು. ಸೊ ನನಗೆ ತುಂಬಾನೇ ಇಷ್ಟ ಆಗುತ್ತೆ ಅವರ ಕೈಂಡ್ ಹಾರ್ಟೆಡ್ ನೇಚರ್. ಮನಸ್ಸಿಂದ ತುಂಬಾನೇ ತುಂಬಾ ಒಳ್ಳೆಯವರು, ತುಂಬಾ ತುಂಬಾ ಒಳ್ಳೆ ಬಯಸ್ತಾರೆ ಎಲ್ಲರಿಗೂ. ಹಾಗೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ ಅವರು. ತುಂಬಾನೇ ತುಂಬಾ, because ನಾನು ಅವ್ರನ್ನ 4 ವರ್ಷದಿಂದ ಅವರ ವಿಡಿಯೋ ನೋಡ್ಕೊಂಡು ಬಂದಿದ್ದೀನಿ ಯೂಟ್ಯೂಬಲ್ಲಿ. ತುಂಬಾನೇ ತುಂಬಾ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ. ಮತ್ತೆ ಅವರ ಕಂಟೆಂಟಲ್ಲಿ ನಾನು ತುಂಬಾ ನೋಡಿರೋದು, ಇಷ್ಟ ಆಗಿರೋದು ಏನಂದ್ರೆ, ತುಂಬಾ ಕೈಂಡ್ ಹಾರ್ಟೆಡ್. ಸ್ಪೆಷಲಿ ನಾನು ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ದೀನಿ, ಒಂದು ಪಾಪದ ಏಜ್ ಆದವರಿಗೆ ಎಲ್ಲ ಹೆಲ್ಪ್ ಮಾಡ್ತಾರೆ, ಮತ್ತೆ ಆಶ್ರಮಕ್ಕೆ ಹೋಗಿ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಸೊ ಅದಲ್ಲದೆ ಮಕ್ಕಳಿಗೆ ಹೆಲ್ಪ್ ಮಾಡಿದ್ದಾರೆ. ತುಂಬಾನೇ ತುಂಬಾ ಕೈಂಡ್ ಹಾರ್ಟೆಡ್ ಅಂತಾನೆ ಹೇಳ್ಬೋದು. ಹೆಲ್ಪಿಂಗ್ ನೇಚರ್ ತುಂಬಾ ಇದೆ. ಎಷ್ಟೇ ಹೈಪರ್ ಆಗಿ ಬಿಗ್ ಬಾಸ್ ಎಲ್ಲ ಆಡಿದ್ರು ಅದು ಬೇರೆಯವ್ರಿಗೆ ಒಂಥರ ಅದು ಬೇರೆ ರೀತಿ ಕಾಣಿಸುತ್ತೆ ಅಂತ, like she's over confident, over acting ಅಂತೆಲ್ಲ. ಸೊ ಇರ್ಲಿ, ಪರವಾಗಿಲ್ಲ, ಅದು ಹೌದು ಇದ್ದಾರೆ ಅವರು. ಮತ್ತೆ ಚೈಲ್ಡಿಶ್ ಆಗಿ ಆಡ್ತಾರೆ, it's okay, it's a part of life, part of game. ಅದು ಗೇಮ್ ಇರೋದೇ ಹಾಗೆ, ಬಿಗ್ ಬಾಸ್ ಗೇಮ್ ಪ್ಯಾಟರ್ನ್ ಇರೋದೇ ಹಾಗೆ. ಸೊ ಹಾಗಾಗಿ ಬಟ್ ಅದು ಬಿಟ್ಟು ಅವ್ರು ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲ ಗೇಮ್ಸ್ ಅಲ್ಲಿ 100% ಹಾಕ್ತಾ ಇದ್ದಾರೆ. ಸೊ ಅದಲ್ಲದೆ ಕಿಚನ್ ಅಲ್ಲಿ ತುಂಬಾನೇ ತುಂಬಾ ಮೇಜರ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇರೋದೇ ರಕ್ಷಿತಾ ಅವರು. ಸೊ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ರಕ್ಷಿತಾ ತುಂಬಾ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಸ್ಟಾರ್ಟಿಂಗ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರು ಇನಿಷಿಯಲಿ ಅವರ ಬಿಗ್ ಬಾಸ್ ಜರ್ನಿ ಯಾವ ಥರ ಇತ್ತಂದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಸ್ವಲ್ಪ ರಿಸರ್ವ್ಡ್ ಆಗಿದ್ರು, ಅಷ್ಟು ಓಪನ್ ಅಪ್ ಆಗಿರ್ಲಿಲ್ಲ. ಯಾಕಂದ್ರೆ ಹೊಸ ಜನರು, ಹೊಸ ಭಾಷೆ, ಹೊಸ ಜಾಗ, ಸೊ ಸ್ವಲ್ಪ ಟೈಮ್ ತಗೊಳುತ್ತೆ ಓಪನ್ ಅಪ್ ಆಗೋಕೆ, ಟ್ರಾನ್ಸ್ಫಾರ್ಮ್ ಆಗೋಕೆ, ಜನರ ಜೊತೆ ಮಿಂಗಲ್ ಆಗೋಕೆ, ಜೆಲ್ ಆಗೋಕೆ. ಸೊ ಅದಾದ ನಂತರ ಹೋಗ್ತಾ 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 ಅವ್ರು ತುಂಬಾ ಚೆನ್ನಾಗಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರು, ತುಂಬಾ ಓಪನ್ ಅಪ್ ಆದ್ರು, ಲೈಕ್ ಒಂದು ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದ್ರು, ತುಂಬಾ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಎಲ್ಲರಲ್ಲಿ 100% ಹಾಕಿದ್ದಾರೆ, ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ she's a very well deserved contestant ಅಂತಾನೆ ಹೇಳ್ಬೋದು. ಹಾಗಾಗಿ ಅವ್ರೀಗ ಫೈನಲ್ ವೀಕಿಗೆ ಬಂದಿದ್ದಾರೆ, ಫಿನಾಲೆವರೆಗೆ ಬಂದಿದ್ದಾರೆ. ಸೊ ಸೊ ನನಗೆ ಗೊತ್ತೇ ಇರಲಿಲ್ಲ ರಕ್ಷಿತಾ ಬಿಗ್ ಬಾಸ್ಗೆ ಹೋಗಿದ್ದಾರೆ ಅಂತ. ನಾನು ಒಂದ್ಸಲ ನಮ್ಮ ಮನೇಲಿ ಹೇಳಿದ್ರು, ನಮ್ಮ ಅಮ್ಮ ಹೇಳಿದ್ರು, ಸೊ ರಕ್ಷಿತಾ ಬಿಗ್ ಬಾಸ್ಗೆ ಬಂದಿದ್ದಾಳೆ, ನಾನು ವಿಟಿಯಲ್ಲಿ ನೋಡಿದೆ ಬಿಗ್ ಬಾಸ್ಗೆ. ಹೌದಾ, ಯಾವ ರಕ್ಷಿತಾ, ಎಲ್ಲಿ ಅಂತ ಕೇಳಿದಾಗ ಮತ್ತೆ ಅವ್ರು ಹೇಳಿದ್ರು, ನಮ್ಮ ಅವಳು ವ್ಲಾಗ್ ಮಾಡ್ತಾಳಲ್ಲ ಅವಳು ರಕ್ಷಿತಾ ಅಂತ. ಸೊ ನನಗೆ ಶಾಕ್ ಆಯ್ತು, ಹೌದಾ ಅಂತ ನಾನು ಒಂದ್ಸಲ ಚೆಕ್ ಮಾಡುವಾಗ ಹೌದು ನಿಜವಾಗಿ ಬಂದ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮ ಒಂದು ತುಳುನಾಡಿನ ಹೆಮ್ಮೆಯ ತುಳುನಾಡಿನ ಹುಡುಗಿ, ಅವಳ ಹುಟ್ಟೂರು ಪಡುಬಿದ್ರೆ, ಮತ್ತೆ ಅವರು ಮುಂಬೈಯಲ್ಲಿ ಹೋಗಿ ಸೆಟಲ್ ಆಗಿ ಮುಂಬೈಯಲ್ಲಿ ಇದ್ದು ಅಲ್ಲಿ ಅವರು ಜಾಸ್ತಿ ಮಾತಾಡೋದೇ ಹಿಂದಿ ಮತ್ತೆ ತುಳು. ಸೊ ಕನ್ನಡ ಬರಲ್ಲ, ಕನ್ನಡ ಬರದಿದ್ರು ಕನ್ನಡ ಕಲ್ತು ಅಷ್ಟು ಚೆನ್ನಾಗಿ ಕನ್ನಡ ಬಿಗ್ ಬಾಸ್ ಅಲ್ಲಿ ಮಾತಾಡಿ, ಯಾಕಂದ್ರೆ ಎಲ್ಲರ ಮನೆ ಮಾತಾಗಿದ್ದಾರೆ ಇವಾಗ. ಸೊ ನನ್ಗೆ ಗೊತ್ತಿಲ್ಲ ಕರ್ನಾಟಕದಲ್ಲಿ ಇದ್ದವರೇ ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೋ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಬಿಗ್ ಬಾಸ್ಗೆ ಹೋಗಿ ರಕ್ಷಿತಾ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದ್ರೆ ಅದು really great. This is all because of her effort, her passion, her interest towards Kannada ಅಂತಾನೆ ಹೇಳ್ಬೋದು, ಹರ್ ಲವ್ ಟುವರ್ಡ್ಸ್ ಕನ್ನಡ ಅಂತಾನೆ ಹೇಳ್ಬೋದು. ಸೊ ಗೈಸ್, ಅವ್ರು ಬಿಗ್ ಬಾಸ್ ಅಲ್ಲಿ ತುಂಬಾನೇ ತುಂಬಾ ಚೆನ್ನಾಗಿ ಆಟ ಆಡಿ ಅವರ 100% ಎಲ್ಲ ವಿಷಯದಲ್ಲೂ ಕೊಡ್ತಾ ಇದ್ದಾರೆ. ಇನ್ ಟರ್ಮ್ಸ್ ಆಫ್ ಟಾಸ್ಕ್ ಆಗಲಿ, ಮನೆ ಕೆಲಸ ಆಗಲಿ, ಕಿಚನಲ್ಲಾಗಲಿ, ಹಾಗೆ ಎಂಟರ್ಟೈನ್ಮೆಂಟ್ ಆಗಲಿ, ಸ್ಟ್ಯಾಂಡ್ ತಗೊಳ್ಳುವಲ್ಲಿ ಆಗಲಿ, ಸೊ ಏನೇ ಒಂದು ಭಿನ್ನಾಭಿಪ್ರಾಯ ಫೈಟ್ ಬಂದಾಗಲೂ ಅಷ್ಟೇ, ಸೊ ಎಲ್ಲದರಲ್ಲೂ ಅವ್ರು 100% ಕೊಡ್ತಾ ಇದ್ದಾರೆ. ಮತ್ತೆ ತುಂಬಾನೇ ತುಂಬಾ ಜೆನ್ಯೂನ್ ಆಗಿ ಹಾನೆಸ್ಟ್ ಆಗಿ ಆಡ್ತಾ ಇದ್ದಾರೆ. ಯಾವುದೇ ರೀತಿಯ ಸ್ಟ್ರಾಟಜಿ ಮಾಡದೆ ಆಟ ಆಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಸ್ಟ್ರಾಟಜಿ ಇದ್ದಿರ್ಲೂಬಹುದು, ಇರ್ಲಿ ಪರವಾಗಿಲ್ಲ, ಅದು ಗೇಮ್ ಪ್ಯಾಟರ್ನೇ ಆ ಥರ ಇರೋದ್ರಿಂದ, ಗೇಮ್ ಆ ಥರ ಇರೋದ್ರಿಂದ, ಅದು ರಿಯಾಲಿಟಿ ಶೋ ಆಗಿರೋದ್ರಿಂದ ಸ್ಟ್ರಾಟಜಿ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಸೊ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ Rakshita Shetty ಅವರು ವಿನ್ ಆಗಬೇಕು ಅಂತ ನಾನು ಈ ವಿಡಿಯೋ ಒಂದು ಒಳ್ಳೆ ಉದ್ದೇಶದಿಂದ ಸಪೋರ್ಟಿವ್ ಆಗಿ ಮಾಡ್ತಾ ಇದ್ದೀನಿ. ಸೊ ಒಳ್ಳೇದಾಗ್ಲಿ ರಕ್ಷಿತಾ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದೀರಾ. ನಿಮ್ಮ ಮುಂದಿನ ಜೀವನವು ಚೆನ್ನಾಗಿರಲಿ, ವಿನ್ ಆಗಿ ಬನ್ನಿ, ನಮ್ಮ ತುಳುನಾಡಿಗೆ ವಿನ್ ಆಗಿ ಈ ಟ್ರೋಫಿ ತಗೊಂಡು ಬನ್ನಿ. ನಿಮ್ಮ ಮುಂದಿನ ಜೀವನವು ಉಜ್ವಲ ಆಗಲಿ, ಚೆನ್ನಾಗಿರಲಿ. ಬಿಗ್ ಬಾಸ್ಗೆ ಹೋದ ನಂತರ ಅವ್ರಿಗೆ ಸುಮಾರು ಟೈಟಲ್ ಬಂದಿದೆ, ಕೃಷ್ಣ ಸುಂದರಿ, ಟಗರು ಪುಟ್ಟಿ ಅಂತ. ಹಾಗೆ ಇತ್ತೀಚೆಗೆ ಅವರಿಗೆ ಅವರೇ ಒಂದು ಟೈಟಲ್ ಕೊಟ್ಕೊಂಡಿದ್ದಾರೆ, ಪಟಾಕಿ ರಕ್ಷಿತಾ, ರಸಗುಲ್ಲ ರಕ್ಷಿತಾ ಅಂತ. So she's a very honest genuine girl ಅಂತ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ಮಾತಾಡುವಾಗ, ಯಾವುದೇ ರೀತಿಯ ಹೆಸಿಟೇಷನ್ಸ್ ಇಲ್ಲ, ಓಪನ್ ಆಗಿ ಮಾತಾಡ್ತಾರೆ, ಎಲ್ಲರ ಹತ್ರನೂ ಓಪನ್ ಅಪ್ ಆಗಿ ಮಾತಾಡ್ತಾರೆ, ಯಾವುದೇ ಒಂದು ನಾಚಿಕೆ ಮುಚ್ಚುಮರೆ ಇಲ್ಲ. ತುಂಬಾ ಖುಷಿ ಆಗುತ್ತೆ. ಅಂದ್ರೆ ಅವರ ಮನಸ್ಸಲ್ಲಿ ಏನಿದೆ ಎಲ್ಲವನ್ನೂ ಹಾನೆಸ್ಟ್ ಆಗಿ ಹೊರಗಡೆ ಹಾಕ್ತಾರೆ. ಸೊ ಅದು ಕೆಲವರಿಗೆ ಮಾತಾಡುವಾಗ ಅದು ತಪ್ಪು ಅನ್ಸುತ್ತೆ, ಏನು ಮಾತಾಡ್ತಾರೆ, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಪರವಾಗಿಲ್ಲ. ಅದಲ್ಲದೆ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಕೆಲವು ಸಲ ಏನಾಗುತ್ತೆ ಅಂದ್ರೆ, ಅವರು ಏನೇ because ಅವ್ರಿಗೆ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇರೋದ್ರಿಂದ, ಅಂದ್ರೆ ಕನ್ನಡ ಅವ್ರಿಗೆ ಅಷ್ಟು ಸರಿಯಾಗಿ ಬರಲ್ಲ. ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ Rakshita Shetty ಅವರು, ಡೌಟೇ ಇಲ್ಲ. ಸೊ ಸಮ್ ಟೈಮ್ ಏನಾಗುತ್ತೆ ಅಂದ್ರೆ, ಕೆಲವು ಸಲ ಕೆಲವು ಜನರು ಕೆಲವು ಸಲ ಅವರ ಆಟದಲ್ಲಿ ತುಂಬಾನೇ ತುಂಬಾ ಸಮಸ್ಯೆ ಬರೋದು ಎಲ್ಲಿ ಅಂದ್ರೆ, ಅವರು ಬಿಗ್ ಬಾಸ್ ಅಲ್ಲಿ ನಾಮಿನೇಷನ್ ಬರುವಾಗ ಏನೋ ಒಂದು ಕಾರಣ ಕೊಡೋಕೆ ಹೋಗಿ ಅದು ಏನೋ ಒಂದು ಆಗಿಬಿಡುತ್ತೆ. Because communication problem ಇರೋದ್ರಿಂದ ಅವ್ರಿಗೆ ಕನ್ನಡ ಅಷ್ಟಾಗಿ ಬರಲ್ಲ. ಬಟ್ ಎಷ್ಟು ಆಗುತ್ತೆ ಅವರ 100% ಎಫರ್ಟ್ ಹಾಕಿ ಕಲಿತು ಏನು ಹೇಳ್ಬೋದು ಅಂತ ಒಂದು ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡೋ ಥರ ಮಾಡಿಸೋ ಥರ ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಕೆಲವೊಂದು ಅವ್ರಿಗೆ ಸ್ಪೆಸಿಫಿಕ್ ಆದ ಒಂದು ವರ್ಡ್ ಆಗಲಿ ಸೆಂಟೆನ್ಸ್ ಆಗಲಿ ಫ್ರೇಮ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಸೊ ಅದು ಏನೋ ಹೇಳೋಕ್ಕೆ ಹೋಗಿ ಅದು ಏನೋ ಆಗಿ ಮತ್ತೆ ಏನೋ ಒಂದು ಇಶ್ಯೂ ಆಗುತ್ತೆ ಅಲ್ಲಿ. ಸೊ ಹಾಗಾಗಿ ಬಟ್ ಅವರು ಏನು ಹೇಳಬೇಕು ಏನು ಮಾಡಬೇಕು ಅದು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಪಾಪ. ಯಾಕಂದರೆ ಕೆಲವರು ಎಷ್ಟೋ ಜನ ಕರ್ನಾಟಕದಲ್ಲಿ ಇದ್ದು ಕನ್ನಡನೇ ಮಾತಾಡಲ್ಲ, ಕನ್ನಡ ಮಾತಾಡೋಕ್ಕೂ ಟ್ರೈಯೂ ಮಾಡಲ್ಲ. ಬಟ್ ಅಂಥದ್ರಲ್ಲಿ ಈ Rakshita Shetty ಅವರು ಪಡುಬಿದ್ರೆಯಲ್ಲಿ ಹುಟ್ಟಿದ್ರು ಮುಂಬೈಯಲ್ಲಿ ಬೆಳೆದು ಕನ್ನಡ ಬಂದಿಲ್ಲ ಅಂದ್ರು ಕನ್ನಡ ಕಲಿತು ಇವಾಗ ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ. ಸೊ ಪಟ್ಪಟ ಅಂತ ಕನ್ನಡ ಮಾತಾಡಿ ಪಟಾಕಿ ರಕ್ಷಿತಾ ಅಂತಾನೆ ಹೆಸರುವಾಸಿ ಆಗ್ತಾ ಇದ್ದಾರೆ. ಸೊ ಒಳ್ಳೇದಾಗ್ಲಿ ರಕ್ಷಿತಾ, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕನ್ನಡ ಕಲ್ತಿದ್ದೀರಾ. ಸೊ ಈ ಕನ್ನಡದ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅಲ್ಲ, ಅದನ್ನ ನೋಡೋಕೆ ತುಂಬಾನೇ ಖುಷಿ ಆಗುತ್ತೆ. ಸೊ ನೀವು ಇಷ್ಟು ಇವಾಗ ಕಲ್ತಿರೋದೇ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಕನ್ನಡ ಏನು ಅಷ್ಟು ಈಸಿಯಾಗಿ ಕಲಿಯೋಕ್ಕೂ ಆಗಲ್ಲ. ಬಟ್ ಕನ್ನಡ ಗೊತ್ತಿದ್ದವರೇ ಕನ್ನಡ ಸರಿಯಾಗಿ ಮಾತಾಡಲ್ಲ, ಪ್ರೊನೌನ್ಸ್ ಮಾಡಲ್ಲ. ಅಂಥದ್ರಲ್ಲಿ ರಕ್ಷಿತಾ ಇಷ್ಟು ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅದು ಕನ್ನಡದ ಮೇಲಿರುವ ಅಭಿಮಾನ, ಪ್ರೀತಿ ಅಂತಾನೆ ಹೇಳ್ತೀನಿ. So all the best Rakshita, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ. Proud of you girl. ಬಂದಾಗ definitely we will meet you soon, okay? ನಾನು ಬರ್ತೀನಿ ಮೀಟ್ ಮಾಡೋಕೆ, because ತುಂಬ ಖುಷಿ ಆಗುತ್ತೆ. Because ನನ್ನ ರಕ್ಷಿತನ ನೇಚರ್ ಆಲ್ಮೋಸ್ಟ್ ಸೇಮೇ ಇದೆ. Because we both are like very honest, genuine, loyal, pure from heart and straightforward ಅಂತಲೇ ಹೇಳ್ಬೋದು. ಹಾಗಾಗಿ ಆ್ಯಂಡ್ ಕೈಂಡ್ ಹಾರ್ಟೆಡ್, ಮೇಜರ್ಲಿ ನಾವಿಬ್ಬರು ಕೈಂಡ್ ಹಾರ್ಟೆಡ್. ನನಗೂ ತುಂಬ ಇಷ್ಟ ಒಬ್ರಿಗೆ ಹೆಲ್ಪ್ ಮಾಡೋದು ಅಂತ ಅಂದರೆ. ಮನಸ್ಸಲ್ಲಿ ಏನಿದ್ರು ನಾವು ಹೊರಗಡೆ ಹಾಕಿಬಿಡ್ತೀವಿ, ಜೆನ್ಯೂನ್ ಆಗಿ ಹಾನೆಸ್ಟ್ ಆಗಿ ಮಾತಾಡ್ತೀವಿ. ಸೊ ಆ ಥರನೇ ಇರಬೇಕು ಯಾವತ್ತು. ನಾವು ಮನಸ್ಸಲ್ಲಿ ಒಂದು, ಹೊರಗಡೆ ಒಂದು, ಒಳಗಡೆ ಒಂದು ಇಟ್ಕೊಳ್ಬಾರ್ದು. ಸೊ ಹಾಗಾಗಿ ರಕ್ಷಿತಾ ಆ ಥರ ಇದ್ದಾರೆ, ನಾನು ಆ ಥರದಿಂದ ನಂದು ರಕ್ಷಿತಂದು ಸ್ವಲ್ಪ ನೇಚರ್ ಆಲ್ಮೋಸ್ಟ್ ಸೇಮ್ ಇರೋದ್ರಿಂದ ನನಗೆ ರಿಲೇಟ್ ಆಗುತ್ತೆ. ಸೊ ಹಾಗಾಗಿ ನನಗೆ ರಕ್ಷಿತಾ ತುಂಬ ಇಷ್ಟ ಆಗ್ತಾರೆ, ಆಯಿತಾ? ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಯಾರು ಏನೇ ಹೇಳಲಿ, ಬಟ್ ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಆ ನೇಚರ್ ನನಗೆ ತುಂಬ ಇಷ್ಟ ಆಗುತ್ತೆ. ಮತ್ತೆ ಒಂದು ಇನ್ನೊಂದಂದ್ರೆ, ನಾನು ಅವ್ರ ವ್ಲಾಗಲ್ಲಿ ನೋಡಿದ್ದು, ಫುಡ್ ತಿನ್ನುವಾಗ ತುಂಬಾ ತುಂಬ ಎಂಜಾಯ್ ಮಾಡಿ ತಿಂತಾರೆ, ಆಯಿತಾ? ಅದು ತುಂಬ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಅಂದ್ಕೊಳ್ಳೋದು, ರಕ್ಷಿತನ ಬಾಡಿಯಲ್ಲಿ ತುಂಬಾ ತುಂಬ ಕ್ಯಾಲ್ಶಿಯಂ ಇರ್ಬೋದು. ಯಾಕಂದರೆ ಅವರು ಎಲ್ಲ ಫುಡ್ಡನ್ನು ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಯಾವುದನ್ನು ಇಷ್ಟ ಆಗಲ್ಲ ಅಂತ ಹೇಳಲ್ಲ, ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಒನ್ ಮೋರ್ ಥಿಂಗ್ ನನಗೆ ರಕ್ಷಿತನಿಗೆ ರಿಲೇಟ್ ಆಗೋದೇನೆಂದರೆ, ನಮ್ಗಿಬ್ರಿಗೂ ಫಿಶ್ ಇಷ್ಟ. I love fish, any time fish ಕೊಟ್ಟರು ನಾನು ತಿಂತೀನಿ. ಹಾಗೆ ರಕ್ಷಿತನಿಗೂ ಅಷ್ಟೇ ಫಿಶ್ ಅಂದರೆ ತುಂಬ ಇಷ್ಟ. She's a very genuine kind hearted girl ಅಂತ ಹೇಳಿ ತುಂಬ ಇಷ್ಟ ಆಯಿತು ಅವರ ಕೈಂಡ್ ಹಾರ್ಟೆಡ್ ನೇಚರ್. ನನ್ನ ಥರನೇ ನನಗೂ ಅವ್ರಿಗೂ ಸುಮಾರು ವಿಷಯಗಳು ರಿಲೇಟ್ ಆಗುತ್ತೆ. ತುಂಬ ಇಷ್ಟ ಆಗಿರೋದು ಅದು ನನಗೆ, ಆಯಿತಾ? ಸೊ ನೋಡಿ, ಇತ್ತೀಚೆಗೆ ಅವರು ಅವ್ರ ಬಿಗ್ ಬಾಸ್ ಅವರು 3 ವಿಶ್ ಏನಿದೆ ನಿಮ್ಮ ವಿಶ್ಗಳನ್ನು ಹೇಳ್ಬೇಕಂತ ಹೇಳಿದಾಗ ಅವರು ಒಂದು ವಿಶ್ ಹೇಳಿದ್ದು ನಮ್ಮ ತುಳುನಾಡಿನ ಫಿಶರ್ಮ್ಯಾನ್ ಅವ್ರಿಗೆ ಎಷ್ಟು ಕಷ್ಟ ಇದೆ, ಅದು ಅವರು ಅದನ್ನು ಬಂದು ಬಿಗ್ ಬಾಸ್ ಅಲ್ಲಿ ಮಾತಾಡಿ ಅವರ ಕಷ್ಟಗಳನ್ನು ಶೇರ್ ಮಾಡ್ಕೋಬೇಕು ಅಂತ. ಎಷ್ಟು ಒಳ್ಳೆ ಮೈಂಡ್ ಸೆಟ್ ಇದು, ಮೆಚೂರ್ಡ್, ಅವರು ಎಷ್ಟು ಮೆಚೂರ್ಡ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಅದರಲ್ಲೇ ಗೊತ್ತಾಗುತ್ತೆ. ಸೊ ಅದಲ್ಲದೆ ಇನ್ನೊಂದು ವಿಷಯ ಹೇಳಿರೋದು, ನಮ್ಮ ತುಳುನಾಡಿನ ಹುಲಿ ಡ್ಯಾನ್ಸ್ ಬಿಗ್ ಬಾಸ್ಗೆ ಬರ್ಬೇಕಂತ. ಅದನ್ನು ತುಂಬಾ ಥಾಟ್ಫುಲ್ ಥಿಂಕಿಂಗ್ ಅಂತಾನೆ ಹೇಳ್ಬೋದು. ನನಗೆ ತುಂಬಾ ಇಷ್ಟ ಆಯ್ತು ಅವರ ಒಂದು ಆ ಮೆಚೂರ್ಡ್ ಮೈಂಡ್ ಸೆಟ್ ಇದೆ ಅಲ್ಲ, ತುಂಬಾ ಇಷ್ಟ ಆಯ್ತು. ಹಾಗೆ ಅವರ ಒಂದು ಹೆಲ್ಪಿಂಗ್ ನೇಚರ್, ಕೈಂಡ್ ಹಾರ್ಟೆಡ್ ಮನ್ಸು ಇದೆಯಲ್ಲ, ಅದು ಮುಗ್ಧ ಇನ್ನೋಸೆಂಟ್ ಮಗು ಥರ ಇರೋ ಮನ್ಸು ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ರಕ್ಷಿತಾ, ನಿಮ್ಗೆ ಒಳ್ಳೆ ಭವಿಷ್ಯ ಇದೆ. ಸೊ ಹೀಗೆ ಆಟ ಆಡ್ತಾ ಇರಿ, ನಿಮ್ಮ ಜೀವನದಲ್ಲೂ ಅಷ್ಟೇ ಮುಂದೆ ಬರ್ತಾ ಇರಿ. ಒಳ್ಳೇದಾಗ್ಲಿ. ನಿಮ್ಮ ತಂದೆ ತಾಯಿಯನ್ನು ಹೀಗೆ ಪ್ರೌಡ್ ಫೀಲಿಂಗ್ ಮಾಡ್ತಾ ಇರಿ. ಖುಷಿ ಆಗುತ್ತೆ ನಮ್ಮ ಒಂದು ತುಳುನಾಡಿನ ಹೆಮ್ಮೆಯ ತುಳು ಹುಡುಗಿ ಅಂತ ಹೇಳೋಕೆ. ಅದರಲ್ಲೂ ನಮ್ಮ ತುಳುನಾಡಿನ ಬಂಟ ಸಮುದಾಯದ ಹೆಣ್ಣುಮಗಳು ಅಂತ ಹೇಳೋಕೆ ತುಂಬ ಖುಷಿ ಆಗುತ್ತೆ. So proud of you girl, all the best, do well, God bless you. Trophy ನಿಮ್ದಾಗ್ಲಿ. May you win this title, may you win this Bigg Boss title as a winner. So guys, ಈ ವಿಡಿಯೋವನ್ನು ನಾನು ರಕ್ಷಿತನ್ಗೋಸ್ಕರ ಸಪೋರ್ಟಿವ್ ಆಗಿ ಒಂದು ಒಳ್ಳೆ ಉದ್ದೇಶದಿಂದ ಮಾಡಿರೋದು. ಹಾಗೆ ತುಂಬ ಜನರು ರಿಕ್ವೆಸ್ಟ್ ಸಹ ಮಾಡಿದ್ರು. ಹಾಗೆ ಹಾಗೆ ನಾನು ಮಾಡ್ಬೇಕಂತ ಅಂದ್ಕೊಂಡು ಮಾಡಿದ್ದು. ಯಾಕಂದ್ರೆ ನಮ್ಮ ತುಳುನಾಡಿನ ಹೆಮ್ಮೆಯ ತುಳುವ ಹುಡುಗಿ, ಅದರಲ್ಲಿ ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಸಪೋರ್ಟ್ ಮಾಡೋದ್ರಲ್ಲಿ ಸಿಗುವ ಖುಷಿ ಇನ್ನೊಂದಿಲ್ಲ. ಸೊ ಹಾಗಾಗಿ ನನಗೆ ಇವತ್ತು ತುಂಬಾ ತುಂಬಾ ಖುಷಿ ಕೊಡುತ್ತೆ. ಒಂದು ಹೆಣ್ಣಾಗಿ ಇಷ್ಟು ಸಣ್ಣ ಏಜಲ್ಲಿ ಇಷ್ಟೊಂದು ಅಚೀವ್ ಮಾಡ್ತಾ ಇದ್ದಾರೆ ಅಂದ್ಕೊಳ್ಳೋಕೆ ತುಂಬಾನೇ ತುಂಬಾ ಖುಷಿ ಆಗುತ್ತೆ. Very proud of her. All the best Rakshita, do well. And ಈ ಒಂದು ಟ್ರೋಫಿ ನಿಮ್ಮ ಪಾಲಾಗ್ಲಿ, ನಮ್ಮ ತುಳುನಾಡಿನ ಪಾಲಾಗ್ಲಿ ಅಂತಾನೆ ಹೇಳ್ತೀನಿ. All the best. Okay, ಹಾಗೆ ಬಿಗ್ ಬಾಸ್ ಅಲ್ಲಿರೋ ಎಲ್ಲ ಫೈನಲ್ ಕಂಟೆಸ್ಟೆಂಟ್ಗೂ all the best, God bless you all. ಅವರು Rakshita Shetty ಅವರು ಮುಂಬೈಲಿ ಹುಟ್ಟಿ ಬೆಳೆದ್ರು ಅವರಿಗೆ ಊರೇ ತುಂಬ ಇಷ್ಟ. ಊರಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ವ್ಲಾಗ್ ಎಲ್ಲ ಜಾಸ್ತಿ ಊರಲ್ಲೇ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಅದರಲ್ಲಿ ಗೊತ್ತಾಗುತ್ತೆ ಅವರಿಗೆ ತುಳುನಾಡಿನ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ಅಭಿಮಾನ ಇದೆ ಅನ್ನೋದ್ರಲ್ಲಿ. ಸೊ ಹಾಗೆ ಅದರಲ್ಲೂ ಇವಾಗ ಕನ್ನಡ ತುಂಬ ಚೆನ್ನಾಗಿ ಕಲಿತು ತುಂಬ ಚೆನ್ನಾಗಿ ಮಾತಾಡ್ತಾರೆ. ಹಾಗೆ ಎಲ್ಲರ ಜೊತೆ ಮಿಂಗ್ಲಾಗ್ತಾರೆ, ತುಂಬ ಚೆನ್ನಾಗಿ ಆಟ ಆಡಿ ಎಲ್ಲ ಅವರ 100% ಕೊಡ್ತಾ ಇದ್ದಾರೆ. ಸೊ ಇವಾಗ ಕಂಪೇರ್ ಅಲ್ಲಿ ಇರುವ ಎಲ್ಲ ಕಂಟೆಸ್ಟೆಂಟ್ಗೆ ಕಂಪೇರ್ ಮಾಡಿದ್ರೆ ಇವರೇ ಕಾಂಟ್ರಿಬ್ಯೂಷನ್ ಸ್ವಲ್ಪ ಜಾಸ್ತಿನೇ ಇದೆ. ಎಲ್ಲರಲ್ಲೂ 100% ಹಾಕಿ ಒಳ್ಳೆ ಟಕ್ಕರ್ ಕೊಡ್ತಾ ಇದ್ದಾರೆ, ಒಳ್ಳೆ ಕಾಂಪಿಟೇಷನ್ ಕೊಡ್ತಾ ಇದ್ದಾರೆ ಅವರ ಎದುರುಗಡೆ ಅಂತಲೇ ಹೇಳ್ಬೋದು. ಸೊ ಅವರೆಲ್ಲ ಒಂದು ಸಿನಿ ಫೀಲ್ಡಿಂದ ಬಂದಿರೋದು, ಎಕ್ಸ್ಪೀರಿಯನ್ಸ್ ಇರೋದು ತಗೊಂಡು ಬಂದಿದ್ದಾರೆ ಏನೋ ಒಂದು. ಬಟ್ ಇವರೊಂದು ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮಿಂದ ಸೊ ಈ ಒಂದು ಬಿಗ್ ಬಾಸ್ ಸ್ಕ್ರೀನ್ಗೆ ಹೋಗಿದ್ದಾರೆ ಅಂದಮೇಲೆ this is one of the greatest opportunity ಅಂತಲೇ ಹೇಳ್ಬೋದು ರಕ್ಷಿತಾರ ಅವರಿಗೆ, ಅವರ ಮುಂದಿನ ಕೆರಿಯರ್ಗೆ. ಸೊ It's a one of the added advantage and plus point ಅಂತಲೇ ಹೇಳ್ಬೋದು ಇನ್ನು ಅವರ ಮುಂದಿನ ಭವಿಷ್ಯಕ್ಕೆ. ಒಂದು ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅನ್ನು ರೈಟ್ ವೇಲಿ ಯುಟಿಲೈಸ್ ಮಾಡಿಕೊಂಡು ಬಿಗ್ ಬಾಸ್ ಅನ್ನೋ ಒಂದು ಬಿಗ್ ಸ್ಕ್ರೀನ್ಗೆ ಬಂದಿದ್ದಾರೆ ಅಂದಮೇಲೆ, ಸೊ ಇದು ಅವರ ಹಾರ್ಡ್ ವರ್ಕ್, ಡೆಡಿಕೇಶನ್, ಪ್ಯಾಷನ್ ಇಂದ ಬಂದಿರೋದು. ಅದಕ್ಕೆ ಹೇಳೋದು, ಯೂಟ್ಯೂಬ್ ಅನ್ನೋದು ಅಷ್ಟು ಸ್ಮಾಲ್ ಅಲ್ಲ. Because ಒಂದು ಎರಡು ದಿವಸ ವಿಡಿಯೋ ಹಾಕಿ ಇಷ್ಟು ಹೆಸರು ತಗೊಂಡು ಬಿಗ್ ಬಾಸ್ಗೆ ಬರೋಕ್ಕಾಗಲ್ಲ. ಅಂದರೆ ಒಂದು ಎರಡು ವಿಡಿಯೋ ಮಾಡಿಕೊಂಡು ಅವರು ಬಿಗ್ ಬಾಸ್ಗೆ ಬಂದಿರೋದಲ್ಲ. ಅವರು ಅವ್ರದ್ದೇ 4-5 ವರ್ಷದ್ದು ಬಿಗ್ ಬಾಸ್ ಜರ್ನಿ ಇದೆ. ತುಂಬ ವಿಡಿಯೋಸ್ ಮಾಡಿದ್ದಾರೆ, ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆ ಅನುಭವ, ಎಕ್ಸ್ಪೀರಿಯನ್ಸ್ ತಗೊಂಡು ಜನರ ಜೊತೆಗೆ ಆ ಒಂದು ಒಳ್ಳೆ ಒಡನಾಟ ಇಟ್ಕೊಂಡು ಫೈನಲಿ ಅವರಿಗೆ ಒಂದು ಬಿಗ್ ಬಾಸ್ ಅಲ್ಲಿ ಒಳ್ಳೆ ಆಪರ್ಚುನಿಟಿ ತಗೊಂಡು ಇಲ್ಲಿವರೆಗೆ ಬಂದಿದ್ದಾರೆ, ಫೈನಲ್ ವೀಕ್ ವರೆಗೆ ಬಂದಿದ್ದಾರೆ. ಸೊ ಇನ್ನು ಗೈಸ್, ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಅವರನ್ನು ಒಂದು ಫೈನಲ್ ತನಕ ಕರ್ಕೊಂಡು ಬಂದಿದ್ದೀರಾ, ಹಾಗೆ ಫೈನಲಲ್ಲೂ ಅಷ್ಟೇ ವಿನ್ ಮಾಡಿಸಿ ಅವರಿಗೆ ಒಂದು ಈ ಟ್ರೋಫಿ ಅವರ ಪಾಲಾಗಲಿ. ಅವರು 100% ಆಟ ಆಡಿ ತುಂಬ ಚೆನ್ನಾಗಿ ಮೇಜರ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಟ್ರೋಫಿಗೆ ಅವರು ಹಕ್ಕುದಾರರು, ವೆಲ್ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತಾನೆ ಹೇಳ್ತೀನಿ. ಇನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿರ ಅಂದ್ರೆ ಅವರನ್ನು ಫೈನಲ್ ವೀಕಲ್ಲಿ ಸಹ ಗೆಲ್ಲಿಸೋದು ನಮ್ಮ ಕರ್ತವ್ಯ. ಸೊ ನಾವೆಲ್ಲರೂ ವೋಟ್ ಮಾಡೋಣ. ಹಾಗೆ ನಾನು ವೋಟ್ ಮಾಡ್ತಾ ಇದ್ದೀನಿ, ವೋಟ್ ಮಾಡ್ತೀನಿ ಕೂಡ. ಸೊ ನೀವೆಲ್ಲರೂ ವೋಟ್ ಮಾಡಿ. ನಮ್ಮ ತುಳುನಾಡಿನವ್ರು ಮಾತ್ರ ಅಲ್ಲ, ಕನ್ನಡದವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ. ಹಾಗೆ ತುಳುನಾಡಿನವರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ತುಳುನಾಡಿನವರು ಕನ್ನಡದವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಅವ್ರಿಗೆ ಸಪೋರ್ಟ್ ಮಾಡಿ ಅವರನ್ನು ಗೆಲ್ಲಿಸೋಣ ಈ ಬಿಗ್ ಬಾಸ್ ಅಲ್ಲಿ. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, 100% ಕೊಡ್ತಾ ಇದ್ದಾರೆ, ಮೇಜರ್ ಕಾಂಟ್ರಿಬ್ಯೂಷನ್ ಇದೆ ಅವ್ರದ್ದು ಎಲ್ಲ ವಿಷಯದಲ್ಲೂ ಕೂಡ. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರಿಂದ ಅವರಿಗೆ ಒಳ್ಳೇದಾಗಲಿ, ಈ ಟ್ರೋಫಿ ಅವರ ಪಾಲಾಗಲಿ. ವೆರಿ ವೆಲ್ ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ಹೇಳಿದ್ರು. ಆ ವೆರಿ ವೆಲ್ ಡಿಸರ್ವ್ಡ್ ಆಗಿರೋದ್ರಿಂದ ಅವ್ರು ಫೈನಲ್ ತನಕ ಬಂದಿದ್ದಾರೆ. All the best Rakshita, do well. Finally ಒಳ್ಳೇದಾಗಲಿ, God bless you guys. ಎಲ್ಲರೂ ಸಪೋರ್ಟ್ ಮಾಡಿ ರಕ್ಷಿತನನ್ನು ವಿನ್ ಗೆಲ್ಸೋಣ. ಹಾಗೆ ಬಿಗ್ ಬಾಸ್ ಅಲ್ಲಿರುವ ಎಲ್ಲ ಕಂಟೆಸ್ಟೆಂಟ್ ತುಂಬ ಚೆನ್ನಾಗಿ ಆಟ ಆಡ್ತಾರೆ. All the best to everyone and God bless you all. ಹಾಗೆ ರಕ್ಷಿತನಿಗೂ all the best, God bless you dear. Trophy ನಿಮ್ಮ ಪಾಲಾಗಲಿ. Well deserving contestant win this trophy. All the best to everyone and all the best Rakshita, God bless you.
Guys, Jio ಹಾಟ್ಸ್ಟಾರಲ್ಲಿ big boss ಕಂಟೆಸ್ಟೆಂಟ್ಗೆ ಯಾವ ಥರ ವೋಟ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಜಿಯೋ ಹಾಟ್ಸ್ಟಾರನ್ನು ನೀವು ಪ್ಲೇಸ್ಟೋರ್ಗೆ ಹೋಗಿ ಇನ್ಸ್ಟಾಲ್ ಮಾಡಬೇಕು. ಆ ಥರ ಆದ ನಂತರ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಿಮ್ಮ ಐಡಿ ಮೂಲಕ ಓಪನ್ ಆಗೋದ್ರಿಂದ ನೀವು ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆದಾಗ ನೀವಲ್ಲಿ ಸರ್ಚ್ ಟರ್ಮಲ್ಲಿ ಬಿಗ್ ಬಾಸ್ ಅಂತ ಸೆಲೆಕ್ಟ್ ಮಾಡಬೇಕು. ಸೊ ಅದಾದ ನಂತರ ಈ ಥರ ಲ್ಯಾಂಡಿಂಗ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಬಿಗ್ ಬಾಸ್ ಅಂತ ಬರುತ್ತೆ. ಬಿಗ್ ಬಾಸ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ವೋಟಿಂಗ್ ಅಂತ ಇರುತ್ತೆ ನೋಡಿ ಇಲ್ಲಿ. ವೋಟಿಂಗ್ ಅದು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್. ನಂದು ಈಗ ರಕ್ಷಿತನ್ನು ಫೋಟೋ ಕ್ಲಿಕ್ ಮಾಡಿದಾಗ ಅಲ್ಲಿ ಕೆಳಗಡೆ ವೋಟ್ ಅಂತ ಕೇಳುತ್ತೆ. ವೋಟ್ ಆದಾಗ ಕ್ಲಿಕ್ ಮಾಡ್ಬೋದು. ಒಂದು ಐಡಿಯಿಂದ 99 ಟೈಮ್ಸ್ ನಾವು ವೋಟ್ ಮಾಡ್ಬೋದು, ಗೊತ್ತಾಯ್ತಾ? ಸೊ ನಾನು ಇವಾಗ ನೋಡಿ ವೋಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಲ್ಲಿ ಕಾಣ್ತಾ ಇದೆ ನೋಡಿ, ರಕ್ಷಿತನ ಐಡಿಗೆ ಕ್ಲಿಕ್ ಮಾಡಿ ನಾನು ವೋಟ್ ಮಾಡಿದ್ದೀನಿ. 99 ಟೈಮ್ಸ್ ಮಾಡಿದ್ದೀನಿ. ಈ ಥರ ನಾವು ವೋಟ್ ಮಾಡ್ಬೋದು, ಗೊತ್ತಾಯ್ತಾ? ಸೊ ನಿಮ್ಮ ಫೇವ್ರೆಟ್ ಅಂದರೆ ಯಾರಿದ್ದಾರೆ ವೋಟ್ ಮಾಡ್ಬೋದು. ರಕ್ಷಿತನಿಗೆ ವೋಟ್ ಮಾಡಿ ಎಲ್ಲರೂ. ನಾನು 99 ಟೈಮ್ಸ್ ವೋಟ್ ಮಾಡಿದ್ದೀನಿ. ಸೊ ನೀವು ಮಾಡಿ, ಅವರನ್ನು ಗೆಲ್ಲಿಸಿ.
ಗೈಸ್, ಸುಮಾರು ಜನರ ರಿಕ್ವೆಸ್ಟ್ ಮೇರೆಗೆ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಏನು ಮಾಡಬೇಕು guys? Please hit like, share, comment and subscribe to my YouTube channel. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗೋಣ. Until then, see, take, bye bye. Thank you so much for watching. Lots of love. ನಮ್ಮ ತುಳುನಾಡದ ಪೆರ್ಮೆದ ಪೊಣ್ಣು ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಲ್ಪುನ ಎಡ್ಡೆ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಲ್ತೊಂದುಲ್ಲೆ. ಸೊ ಮಾತೇರ್ ಸಪೋರ್ಟ್ ಮಲ್ಪಲೆ. All the best. So ಮಾತೇರ್ ಸಪೋರ್ಟ್ ಮಲ್ಪಲೆ. ಎಂದಾದ್ ನಮ್ಮ ಆ ಟ್ರೋಫಿನ ನಮ್ಮ ತುಳುನಾಡಿಗೆ ಬರ್ಪುಲ ಕಾವಡ್ ಪಂಡದು ಯಾನು ಈ ಮೂಲಕ ನಿಗ್ಲಡ ರಿಕ್ವೆಸ್ಟ್ ಮಂತೊಂದುಲ್ಲೆ. ಓಟ್ ಪಾಡ್ದಾರೆ ವಿನ್ ಮಲ್ಪಾಗ. All the best Rakshita.